जी बोलो, सेंसस गए थे ना आप, क्या हुआ?
सेंसस को आई थी, सेंसस को आई बोली मैं ಅದಪ್ಪ लेले काने गई सो आधार कार्ड अंदर पीछे चाकू मार दली सो आधार कार्ड बोले तो भी सुनी नहीं, बहुत फोर्स से आको दरवाजा पड़क के बहुत बहुत ये कर को मारने लगा, आको मारी। आधार कार्ड दो एकला छे मैं बोली किसके भी आधार कार्ड नहीं, सब लाख आएगा तो नहीं तुम्हारा हेड ऑफ the family का बस।
ಇದ್ರು ಮೇಡಮ್. ಹಾಂ.
ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಮುರಳಿ ವ್ಯಾಸ್. ನಾವಿವತ್ತು ಶಿವಮೊಗ್ಗದ ಈ ಒಂದು ಸಹಾರಾ ಹಾಸ್ಪಿಟಲ್ನಲ್ಲಿದ್ದೀವಿ. ಓ ಟಿ ರಸ್ತೆಯಲ್ಲಿರ್ತಕ್ಕಂಥ ಈ ಒಂದು ಸಹಾರಾ ಹಾಸ್ಪಿಟಲ್ನಲ್ಲಿದ್ದೀವಿ. ಇಲ್ಲಿ ಒಬ್ಬರು ದಿಲ್ಶಾದ್ ಬೇಗಂ ಅನ್ನುವಂಥ ಮಹಿಳೆಗೆ ಅವರು ಮನೆಯಲ್ಲಿ ಒಬ್ಬರೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮಧ್ಯಾಹ್ನ ಸುಮಾರು ಒಂದು ಗಂಟೆ ಒಂದೂವರೆ ಸಮಯದಲ್ಲಿ ಇಬ್ಬರು ಬಂದು ಮನೆ ಬಾಗಿಲನ್ನು ತಟ್ಟಿ, ನಾವು ಜಾತಿ ಗಣತಿಗೆ ಬಂದಿದ್ದೀವಿ, ನಿಮ್ಮ ಆಧಾರ್ ಕಾರ್ಡನ್ನು ಕೊಡಿ, ನಿಮ್ಮ ಎಲ್ಲ ದಾಖಲೆಗಳನ್ನು ಕೊಡಿ ಅಂತ ಕೇಳಿದಾಗ ಅವರು ಮನೆ ಒಳಭಾಗದಲ್ಲಿ ಹೋಗಿ ದಾಖಲೆಯನ್ನು ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಬಂದಿರತಕ್ಕಂಥ ಮಹಿಳೆ ಮತ್ತು ಒಬ್ಬ ಪುರುಷ ಇಬ್ಬರು ಮನೆ ಒಳಗಡೆ ಬಂದು ಅವರಿಗೆ ಮಾರಕಾಸ್ತ್ರಗಳಿಂದ ವಿಪರೀತವಾಗಿರ್ತಕ್ಕಂಥ ಒಂದು ಹಲ್ಲೆಯನ್ನು ಮಾಡಿರ್ತಾರೆ. ಈ ಸಮಯದಲ್ಲಿ ರಕ್ತ ಕೂಡ ಅವರ ತಲೆಗೆ ರಾಡಿಂದ ಹೊಡೆದಿರ್ತಾರೆ. ಅದೇ ರೀತಿ ಒದ್ದು ಒದ್ದು ಇದೇ ರೀತಿ ದೈಹಿಕವಾದಂಥ ಅವರಿಗೆ ಒಂದು ಹಿಂಸೆಯನ್ನು ಕೊಟ್ಟಿರ್ತಾರೆ. ಅವ್ರ ಮನೆಯಲ್ಲಿರ್ತಕ್ಕಂಥ ಸಂಪತ್ತುಗಳನ್ನು ಒಂದು ದೋಚಬೇಕು ಅನ್ನುವಂಥ ದೃಷ್ಟಿಯಿಂದ, ರಾಬರಿ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವ್ರು ಬಂದಿರ್ತಾರೆ ಅಂತೇಳಿ ಈಗ ಅವರು ಇಲ್ಲಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ತಲೆಗೆ ಬಹಳ ಗಂಭೀರವಾದಂಥ ಒಂದು ಹೊಡೆತ ಬಿದ್ದಿದೆ. ಅವರು ಮಾತನಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಆದರೆ ಅವರು ಅವರ ಪರವಾಗಿ ಅವರ ಸೊಸೆಯಾಗಿರ್ತಕ್ಕಂಥ ನೇಹ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಸಂದರ್ಭದಲ್ಲಿ ಈ ಪ್ರಸಂಗ ಹೇಗಾಯಿತು ಅನ್ನೋದನ್ನು ನೋಡೋಣ, ಅವ್ರು ಏನು ಹೇಳ್ತಾರೆ ಅಂತ. ಎಷ್ಟೊತ್ತಿಗಾಯ್ತು ಮೇಡಮ್ ಇದು?
ಒನ್ ಥರ್ಟಿ ಒಳಗೆ ಅಂತ. ಅವ್ರು ಅವ್ರು ನಮಾಜಿಗೆ ಹೋಗ್ತಿದ್ರಂತೆ. ಅವ್ರಿಗೆ ಬಂದು ಅವ್ರಿಗೆ ಬಂದು ಇದು ಸೆನ್ಸಸ್ಸಿಗೆ ಬಂದಿರೋದು, ಆಧಾರ ಕೊಡಿ ಅಂದರು. ಇವರು ನಮಾಜಿಗೆ ಟೈಮ್ ಇದೆ, ಆಗಿದೆ, ನಾನು ನೆಕ್ ಆಮೇಲೆ ಬನ್ನಿ ಅಂತ ಹೇಳಿದ್ರಂತೆ. ಅವರು ಇಲ್ಲ, ಎಲ್ಲ ಮನೆ ಆಯಿತು, ನಿಮ್ಮ ಒಂದೇ ಮನೆ ಅಂತ ಹೇಳಿದ್ರಂತೆ. ಹೌದಾ ಅಂತ ಇವರು ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಆಧಾರ ತಗೊಂಡಂತ ಒಳಗೆ ಹೋಗಿದ್ದಾರೆ. ಹಿಂದೆಯಿಂದ ಬಂದು ಫುಲ್ ಬಾಯ್ ಫುಲ್ ಎಲ್ಲ ಹೊಡ್ಸಿದ್ದಾರೆ, ಹೊಡೆದಿದ್ದಾರೆ. ಇವ್ರು ತಿರುಗಿದಾಗ ಫುಲ್ ಬಾಯಿಯಲ್ಲಿ ಇದು ಎಲ್ಲ ಹಾಕಿ, ಹ್ಞೂ, ಬ್ಲಡ್ ಬಂದಿದೆ, ಫುಲ್ ರಕ್ತ ಎಲ್ಲ.
ಬ್ಲಡ್ ಬಂದಿದೆಯಾ?
ಬಾಯಿ ಕೂದಲೆಲ್ಲ ಇಟ್ಕೊಂಡು ಹಾಲ ಹತ್ರ ಕರ್ಕೊಂಡು ಹೋಗಿ ಅವ್ರು ತುಂಬ ಇದ್ದಿತ್ತಂತೆ ಫುಲ್.
ಒದ್ದು ಎಲ್ಲ ಮಾಡಿ ಯಾಕೆ ಯಾಕೆ ಮಾಡಿರೋದು ನಿಮ್ಮ ಪ್ರಕಾರ ಯಾಕೆ ಇರ್ಬೋದು?
ಹ್ಞೂ, ಅದಂತ ಮಾಡಿದ್ರು
ಅವ್ರು ಮಾಡಿರ್ತಕ್ಕಂಥವ್ರು ಯಾರು ಅಂತ ನಿಮಗೆ ಗೊತ್ತಿದೆಯಾ?
ಅವರು. ಹ್ಞೂ, ರಿಲೇಟಿವ್ಸೇ, ದೂರ ರಿಲೇಟಿವ್ಸೇ ಅವ್ರದ್ದು.
ಕಾರಣ?
ಅವರು ಕಾರಣ ಏನೂ ಇಲ್ಲ. ಏನು ಕ್ಯಾ ಬೋಲ್ತೀನಿ ಸೊಸೆ?
ಬಂದಿರೋದು ಅವರು. ಹಾಂ, ಯಾರೂ ಇಲ್ಲ ಮನೆಯಲ್ಲಿ, ಯಾರೂ ಇಲ್ಲ ಅಂತ ಅವ್ರಿಗೆ ಗೊತ್ತು, ಇಟ್ಕೊಂಡಿನೇ ಅದಕ್ಕೆ ಅದಕ್ಕೋಸ್ಕರನೇ ಬಂದಿರೋದು ಅವ್ರು.
ಮನೆಯಲ್ಲಿರ್ತಕ್ಕಂಥ ವಸ್ತುವನ್ನು ರಾಬರಿ ಮಾಡಬೇಕು. ಈಗ ಅವರು ಸಿಗಾಕೊಂಡಿದ್ದಾರಾ? ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ ಹ್ಞೂ ಪೊಲೀಸ್ ಕಣ್ಕೊ ಅವರೇ ಕರ್ಕೊಂಡು ಹೋಗಿದ್ರಲ್ಲ. ಮನೆಯಲ್ಲಿ ಎಲ್ಲ ರೆಡ್ ಹ್ಯಾಂಡ್ ಇದು ಅವ್ರಿಗೆ ಇಟ್ಕೊಂಡಿದ್ದಾರೆ. ಒಳಗೆ ವಾಶ್ರೂಮೆಲ್ಲ ಹೋಗಿ ಇಟ್ಕೊಂಡಿದಂತೆ. ಎಲ್ಲರೂ ಹೋಗಿ ನಮ್ಮ ಮನೆ ಹತ್ರ ಎಲ್ಲ ಪಕ್ಕ ಪಕ್ಕ ಎಲ್ಲ ಎಲ್ಲ ಕರ್ಕೊಂಡು ಹೋಗಿ ಒಳ ವಾಶ್ರೂಮ್ ಓಪನ್ ಮಾಡಿದರೆ ಅಲ್ಲೇ ಕುತ್ಕೊಂಡ್ಲಂತೆ.
ಅಲ್ಲೇ ಹಿಡ್ಕೊಂಡಿದ್ದೀರಾ?
ಹ್ಞೂ, ಅಲ್ಲೇ ಇಟ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಪೊಲೀಸ್ ಸ್ಟೇಷನ್.
ಮನೇಲಿ ಏನಾದ್ರು ಕಳ್ತನ ಆಗಿದೆಯಾ ವಸ್ತುಗಳು?
ಇಲ್ಲ, ಅದು ಓಪನ್ ಮಾಡಿಲ್ಲ ಇನ್ನೂ. ಬೀಗ ಎಲ್ಲ ಹಾಕೊಂಡು ಓಪನ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಹೊರಗಡೆಯಿಂದ ಬೀಗ ಹಾಕಿ.
ಅದು ಓಪನ್ ಮಾಡಿ ಚೆಕ್ ಮಾಡಬೇಕು ಸರ್.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಚಾನಲ್ನ ಮೂಲಕ?
ಏನಿಲ್ಲ, ಅವರಿಗೆ ಇದು ಇದು ಮಾಡ್ಬೇಕು ಸರ್, ಶಿಕ್ಷೆ ಕೊಡಬೇಕು ಅವ್ರಿಗೆ.
ಶಿಕ್ಷೆ ಆಗಬೇಕು.
ಅಲ್ಲೇ ಇದು ಮಾಡಿ ಸರ್. ಅವ್ರು ಒಳಗಡೆ ಎಲ್ಲ ಬರಬಾರ್ದು ಸರ್. ಇವತ್ತು ಇಲ್ಲಿ ಬಂದಿದ್ದಾರೆ, ನೆಕ್ಸ್ಟ್ ಟೈಮ್ ನೆ ಒಂದು ನೆಕ್ಸ್ಟ್ ಮನೆ ಹೋಗ್ತಾರೆ. ಅವರಿಗೆ ಒಳಗೆ ಹಾಕಿಬಿಡಿ sir.
Thank you, thank you.
ಅದೇ ಒಂದೂವರೆ ಒಂದೂವರೆ ಮುಕ್ಕಾಲು ಒಳಗಡೆ ಆಗಿದೆ ಸರ್. ಹಾಂ, ರಾಡ್ ಅಂತ ಅದು ಹೊಡೆದಿದ್ದು ಅಂದರೆ ಹೇಗೆ ಇದು ಮಾಡ್ಕೊತಿಲ್ಲ, ಅದು ಯಾ ಕಪ್ಪದೊಂದಿತ್ತು, ರಾಡ್ ಥರನೇ ಇತ್ತು ಅದು.
ಯಾವುದ್ರಲ್ಲಿ ನಿಮಗೆ ಹೊಡೆದಿರೋದು?
ನಂಗೆ ತಲೆ ಸುತ್ತು ಬಂತಲ್ಲ ಹೊಡೆದಿದ್ದಕ್ಕೆ, ಜೋರಾಗಿ ಪೆಟ್ಟು ಬಿತ್ತು ಅದು. ರಾಡಿಂದ ಹೊಡೆದ ಹೊಡೆತ ಸರ್ ಅದು.
ಎಷ್ಟು ಜನ ಇದ್ರು ಅವರು?
ಒಬ್ಬರೇ ಅವರು, ಅವ್ರ ಗಂಡ ಲೇಡಿ ಒಬ್ಬರೇ ಒಳಗಡೆ ಬಂದಿರೋದು, ಹೊರಗಡೆ ಗಂಡ ಇದ್ರಂತೆ.
ಒಬ್ಬರೇ ಲೇಡಿಯಾ?
ಅದು ನಾನು ನೋಡಿಲ್ಲ, ನಂಗೆ ಯಾವುದು ಅದು ಸರಿ ಗೊತ್ತಿಲ್ಲ. ಒಳಗಡೆ ಹೊರಗಡೆ ಅವ್ರ ಗಂಡ ಇದ್ರಂತೆ. ಇವರು ಒಳಗಡೆ ಬಂದು ಹೊಡೆದು ಕೂದಲೆಲ್ಲ ಎಳೆದು ಬಾಯಿಗೆಲ್ಲ ಬಟ್ಟೆ ತುರಿದು
ನೀವು ಅವಾಗ ಕೂತ್ಕೊಂಡ್ರಾ? ಮತ್ತೆ ನಿಮಗೆ ಬಂದು ಹೆಂಗೆ ರಿಸ್ಕ್ ಹೆಂಗೆ ಮಾಡಿದ್ರು?
ಕೂಕ್ಕೊಂಡೆ ಕೂಕ್ಕೊಂಡೇ ಬಲ್ಲ ಕೂಗದೆ ಎಲ್ಲ ಅಕ್ಕಪಕ್ಕದವರು ಶುಕ್ರವಾರ ನಮಾಜಿಗೆ ನಿಂತ್ಕೊಳ್ತಾರೆ, ಯಾತು ಮಾತಾಡಲ್ಲ.
ಹಾಂ,
ಆದರೂ ಸಹಿಸ್ಕೊಂಡು ತಪ್ಪಿಸ್ಕೊಂಡು ಏನೇನೋ ಮಾಡಿಕೊಂಡು ಒಂದು ಒಂದೆರಡು ನಿಮಿಷ ಹೋದರೆ ನಂಗೆ ಜೀವ ಅವಳು ಚಾಕುನೇ ಹಾಕ್ತಾಯಿದ್ಲು ಸರ್. ಅದು ನೋಡಿದೆ ಎಲ್ಲ ಇತ್ತು, ಚಾಕು ಇದೆ, ಎರಡು ಚಾಕು ಇದೆ ಅಂತೆ ಬ್ಯಾಗಲ್ಲಿ. ಅದು ನಮ್ಮ ಪಕ್ಕದ ಮನೆಯವರೆಲ್ಲ ಫೋಟೋ ತೆಗ್ದಿದ್ದಾರಂತೆ. ಒಂದು ಡ್ರಿಲ್ಲಿಂಗ್ ಮಿಷಿನ್ ಇದೆ ಅಂತೆ, ಒಂದು ಕಟ್ಟಿಂಗ್ ಪ್ಲೇಯರ್ ಇದೆ ಅಂತೆ ಎಲ್ಲ.
ಏನು ಹಿಂದೆ ಏನಾದ್ರು ನಿಮಗೆ ಅವ್ರಿಗೆ ಏನಾದ್ರು ದ್ವೇಷ ಇತ್ತಾ?
ಇಲ್ಲ ಸರ್, ನಾವೆಲ್ಲ ಒಳ್ಳೇದೇ ಇದ್ವಿ. ಅದು ನಮ್ಮ ರಿಲೇಷನ್, ನಮ್ಮ ಸೊಸೆ ಕಡೆಯಿಂದ ರಿಲೇಷನ್ ಅವರು ಬರ್ತಾ ಇರ್ತಾರೆ, ಮನೆಗೆ ಹೋಗ್ತಾ ಇರ್ತಾರೆ, ಎಲ್ಲ ತಿಳ್ಕೊಂಡಿದ್ದಾರೆ ಏನೆಲ್ಲ ಹೇಗೆ ಇರ್ತಾರೆ, ಎಷ್ಟು ಜನ ಇರ್ತಾರೆ ಅಂತ. ಏನು ಅವ್ರು ರಾಬಡಿ ಸರ್, ಬೇರೆ ಏನೂ ಇಲ್ಲ.
ಏನು ವಿಚಾರಕ್ಕೆ ಮಾಡಿರ್ಬೋದು ಅಂತ ನಿಮ್ಮ ಅನಿಸಿಕೆ? ರಾಬ್ರಿಗೇನೆ.
ಹಾಂ, ರಾಬಡಿಗೆ ಮಾರಿದ.
ಮನೇಲಿ ಏನು ವಸ್ತು ಹೋಗಿದೆ ಗೊತ್ತಿಲ್ಲ ಈಗ.
ಇನ್ನೂ ಗೊತ್ತಿಲ್ಲ ಸರ್, ಹೋಗಿಲ್ಲ ನಾನು, ನಂಗೆ ಗೊತ್ತಿಲ್ಲ. ಯಾರೂ ಇರಲಿಲ್ಲ ಅಲ್ಲ ಸರ್, ನಾನು ಒಬ್ಬಳೇ ಇದ್ದಿದ್ದು. ಹಾಗೆ ಅಕ್ಕಪಕ್ಕ ಜನ ಅವ್ರು ಬಂದು ಸೇರಿಸಿದ್ದಾರೆ. ನಾವು ಸರ್ ಮಾತಾಡೋದು ಹೌದು.
ಈಗ ನಿಮ್ಮ ಪರವಾಗಿ ನಿಮ್ಮ ಸೊಸೆ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಸರಿ ಸರಿ, ಆಯ್ತು.
ಸೊ.
ಸಹಾರ ಹಾಸ್ಪಿಟಲ್ನಲ್ಲಿ ಈ ಒಂದು ಹಲ್ಲೆಗೊಳಗಾಗಿರ್ತಕ್ಕಂಥ ದಿಲ್ಶಾದ್ ಬೇಗಂ ಅವರನ್ನು ಹತ್ರ ಕೂಡ ಮಾತಾಡಿದ್ವಿ. ಈಗ ನಾವು ದಿಲ್ಶಾದ್ ಬೇಗಂ ಎಲ್ಲಿ ಅವರಿಗೆ ಹಲ್ಲೆ ಆಗಿತ್ತು ಆ ಮನೆ ಮುಂಭಾಗದಲ್ಲಿದ್ದೀವಿ. ಈ ಕಿಟಕಿಯ ಮೂಲಕ ಅವರಿಗೆ ಹಲ್ಲೆ ಆಗಿರ್ತಕ್ಕಂಥ ಜಾಗದ ಅಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ರಕ್ತದ ಕಲೆಗಳು, ಅದೇ ರೀತಿ ಅಲ್ಲಿ ಬಟ್ಟೆ ಮೇಲೆ ಬಿದ್ದಿರ್ತಕ್ಕಂಥ ರಕ್ತ, ಅಲ್ಲಿ ಬಿದ್ದಿರ್ತಕ್ಕಂಥ ಬಟ್ಟೆ, ಅದೇ ರೀತಿ ಕನ್ನಡಕದ ಚೂರುಗಳು, ಇವೆಲ್ಲವನ್ನು ಕೂಡ ಈಗಾಗಲೇ ನಾವು ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ವಿ. ಇಲ್ಲಿರ್ತಕ್ಕಂಥ ಜನಗಳು ಹೇಳ್ತಾ ಇದ್ದಾರೆ, ಅವರು ಎಲ್ಲಿಂದ ಬಂದಿದ್ದರು, ಯಾಕೆ ಬಂದಿದ್ದರು, ಏನು ಮಾಡ್ತಾಯಿದ್ರು, ಏನಾಯಿತು ಅನ್ನೋದು ನಮಗೂ ಗೊತ್ತಿಲ್ಲ, ನಾವು ಎಲ್ಲ ಮನೆ ಒಳಭಾಗದಲ್ಲಿ ಅಂತ ಹೇಳಿ ಅಂತ ಈಗ ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಈಗಾಗಲೇ ದಿಲ್ಶಾದ್ ಬೇಗಂ ಕುಟುಂಬದವರು ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಹಲ್ಲೆ ಮಾಡಿರ್ತಕ್ಕಂಥವರ ವಿರುದ್ಧವಾಗಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಈಗ ಒಂದು ಬಾರಿ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಇನ್ನು ಎರಡನೇ ಬಾರಿ ಬಂದು ಮಹಜರ್ ಮಾಡ್ತಾರೆ ಅಂತೇಳಿ ಇಲ್ಲಿ ನೆರೆದಿರ್ತಕ್ಕಂಥವ್ರು ನಮಗೆಲ್ಲ ವಿಚಾರನ ತಿಳಿಸಿದರು. ಎಲ್ಲೋ ಒಂದು ಕಡೆ ಶಿವಮೊಗ್ಗದಲ್ಲೂ ಕೂಡ ದಿನೇ ದಿನೇ ಬರ್ತಾ ಬರ್ತಾ ಈ ಕ್ರೈಮ್ಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಎಲ್ಲೋ ಒಂದು ಕಡೆಗೆ ಭಯ ಹುಟ್ಟಿಸುವಂತಹ ಪ್ರಸಂಗಗಳು ಶಿವಮೊಗ್ಗದಲ್ಲಿ ನಡೀತಾ ಇದೆ. ಸಾರ್ವಜನಿಕರಿಗೆ ಎಲ್ಲೋ ಒಂದು ಕಡೆ ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಅಂದರೆ ಬಹುಶಃ ತಪ್ಪಾಗಲಾರದು. ದಿಲ್ಶಾದ್ ಬೇಗಂ ಅವರ ಮನೆ ಮುಂಭಾಗದಿಂದ ಓ ಟಿ ರಸ್ತೆಯ ಆಜಾದ್ ನಗರದ ಎರಡನೇ ಕ್ರಾಸಿಂದ ಕ್ಯಾಮ್ರಾಮನ್ ಆಂಜನೇಯ ಜೊತೆ Murali Vyas, A I news, Shivamogga.